Viewers, welcome to my YouTube channel. ವಿದ್ಯಾರ್ಥಿಗಳಿಗಾಗಿ 35,000 scholarship ಸಿಗುತ್ತೆ. ಪ್ರೈಸ್ ಮನಿ ಪ್ರೋತ್ಸಾಹಧನ ಅಪ್ಲೈ ಮಾಡೋದು ಹೇಗೆ, ಏನೇನು ದಾಖಲೆಗಳು ಬೇಕು ಅಂತ ನೋಡ್ತಾ ಹೋಗೋಣ ಬನ್ನಿ. ವಿದ್ಯಾರ್ಥಿಗಳಿಗಾಗಿ ಸಿಗಲಿದೆ ₹35,000 ಪ್ರೋತ್ಸಾಹಧನ. ಅರ್ಜಿ ಸಲ್ಲಿಸಲು ಯಾವಾಗ, ಕೊನೆ ದಿನ ಯಾವಾಗ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಫುಲ್ ನೋಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಬೇಕು, ಓಕೆನಾ? ಮ್ಯಾಕ್ಸಿಮಮ್ ಒಂದು 100 ಜನಕ್ಕಾದರೂ ಶೇರ್ ಮಾಡಿ, ಲೈಕ್ ಮಾತ್ರ 1000 ಮಾಡಿರಿ, ಓಕೆನಾ? ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡ್ಕೊಳ್ಳಿ, ಪ್ರೈಸ್ ಮನಿ scholarship 2023-24 scholarship ಬಗ್ಗೆ ಮಾಹಿತಿ ಏನೇನು ಬೇಕು, ಯಾರ್ಯಾರೆಲ್ಲ ಎಲಿಜಿಬಿಲಿಟಿ ಸಿಗುತ್ತೆ, ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ವಿದ್ಯಾರ್ಥಿಗಳು ಪ್ರೋತ್ಸಾಹಧನಕ್ಕೆ ಅರ್ಜಿ ಸಲ್ಲಿಸಲು ಯಾವ ಕೋರ್ಸ್ ಮುಗಿಸಿರಬೇಕು ಮತ್ತು ಎಷ್ಟು ಪ್ರೋತ್ಸಾಹಧನ ಸಿಗುತ್ತೆ ಮತ್ತು ಯಾರಿಗೆಲ್ಲ ಅರ್ಹತೆ ಇದೆ ಮತ್ತು ಯಾವ ದಾಖಲೆಗಳು ಬೇಕು ಅಂತ ನೋಡ್ತಾ ಹೋಗೋಣ. ಪ್ರೋತ್ಸಾಹಧನ ಯಾರು ಕೊಡ್ತಾ ಇದ್ದಾರೆ ಗೊತ್ತಾ? ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಕೊಡ್ತಾ ಇದೆ. ಅರ್ಹತೆ ಡಿಪ್ಲೊಮಾ, PUC, degree, PG 2023ರಲ್ಲಿ ಪಾಸಾದವರು ಅರ್ಜಿ ಸಲ್ಲಿಸ್ಬೋದು. ಯಾರಿಗೆ ಎಷ್ಟು ಪ್ರೋತ್ಸಾಹಧನ ಸಿಗುತ್ತೆ ನೋಡ್ಕೊಳ್ಳಿ. PUC ಮತ್ತು ಡಿಪ್ಲೊಮಾ ಮಾಡೋರಿಗೆ 20,000 ಸಿಗುತ್ತೆ. ನೆಕ್ಸ್ಟು ಪದವಿ ಮಾಡಿರೋರಿಗೆ 25,000, PG ಮಾಡಿರೋರಿಗೆ 30,000, ಅಗ್ರಿಕಲ್ಚರ್, ಇಂಜಿನಿಯರಿಂಗ್ ಮತ್ತು ವೆಟರ್ನರಿ ಮತ್ತು ಮೆಡಿಕಲ್ ಇವ್ರಿಗೆ 35,000 ಸಿಗುತ್ತೆ. ಅರ್ಹತೆಗಳು ಏನಾಗಿರಬೇಕು? ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು SC ಅಥವಾ ST ಆಗಿರಬೇಕು, ವರ್ಗವಾದಾಗಿರಬೇಕು, ಪ್ರಥಮ ಬಾರಿ ಪಾಸಾಗಿರಬೇಕು, ವಿದ್ಯಾರ್ಥಿಗಳು ಪ್ರಥಮ ದರ್ಜೆ ಉತ್ತೀರ್ಣರಾಗಿರಬೇಕು. ಬೇಕಾಗಿರುವ ದಾಖಲೆಗಳು ನೋಡ್ಕೊಳ್ಳಿ. Aadhaar card, passport size photo, SLC ಅಂಕಪಟ್ಟಿ, ಹಿಂದಿನ ವರ್ಷದ ಅಂಕಪಟ್ಟಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, next mobile number, bank passbook ಇಷ್ಟಿದ್ರೆ ಸಾಕು, ಅಪ್ಲೈ ಮಾಡ್ಬೋದು. ನೋಡ್ಕೊಳ್ಳಿ, ಅರ್ಜಿ ಸಲ್ಲಿಸುವ ಬೇಕಾಗಿರುವ ಲಿಂಕ್ ST ವಿದ್ಯಾರ್ಥಿಗಳು ಅಪ್ಲೈ now ಅಂತ ಇರುತ್ತೆ. ನಾನು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೋಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಓಪನ್ ಆಗುತ್ತೆ ವೆಬ್ಸೈಟು, ಹೋಗ್ಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ಅಪ್ಲೈ now ಅಂತ ಇದೆ ನೋಡ್ಕೊಳ್ಳಿ, ಅಲ್ಲಿ ಅಪ್ಲೈ ಮಾಡ್ಬೋದು. ಯಾವತ್ತು ಲಾಸ್ಟ್ ಡೇಟ್ ಅಂತ ನೋಡ್ಕೊಳ್ಳಿ. The last date submission, ಕೊನೆ ದಿನಾಂಕ 15/2/2024. 3 ದಿನ, ಇನ್ನು 2 ದಿನ ಐತೆ, ಓಕೆನಾ? ಬೇಗ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲೇ ಇದೆ ನೋಡ್ಕೊಳ್ಳಿ, ಪ್ರೈಸ್ ಮನಿ ಎಷ್ಟೆಷ್ಟಿದೆ ಅಂತ ಎಲ್ಲನೂ ಕೂಡ ಡೀಟೇಲಾಗಿ ಹಾಕಿದ್ದಾರೆ. ನೀವು ಕೂಡ SC STನವ್ರು ಇದ್ದರೆ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಗಮನಿಸಿ, ಕೋರ್ಸ್ಗಳು ಶೇಕಡ ಅಂಕಗಳು ನಿರ್ಧರಿಸಲು ಅರ್ಜಿ ಸಮಾಜ ಕಲ್ಯಾಣ ಇಲಾಖೆ ಸಂಬಂಧಪಟ್ಟ ರಿಜಿಸ್ಟರ್ ಮೇಲೆ ಆಗಿರುತ್ತೆ, ಅವರೇ ನಿರ್ಧಾರ ಮಾಡ್ತಾರೆ. ಓಕೆ, ನೀವು ಅಪ್ಲೈ ಮಾಡಿರಿ, ಓಕೆನಾ? ಲಾಸ್ಟ್ ಡೇಟ್ ಇನ್ನೇನು 2 ಡೇಸ್ ಇದೆ, ಬೇಗ ಅಪ್ಲೈ ಮಾಡ್ಕೊಳ್ಳಿ. ಇದೇ ರೀತಿ ನೋಡ್ತಾ ಇರಿ, ನಾನು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಡೈರೆಕ್ಟ್ ಹೋಗಿ ಅಪ್ಲೈ ಮಾಡಿ, ಓಕೆನಾ? ಇದೇ ರೀತಿ ನೋಡ್ತಾರೆ. Take care, bye.